ನಿಮ್ಮ ಹೆಸರಣ್ಣ?
Partha. Partha.
Raju.
Raju.
Suresh.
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 Daily Bigg Boss ನೋಡ್ತೀರಲ್ಲ?
ಹೌದು, ಹೇಳಿ.
ಓಕೆ, ಅದರಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
Hanumantha.
Hanumantha.
ಹೌದು.
ನಮ್ಗೆ ರಜತ್.
ರಜತ್.
ನಮ್ಗೆ ಹನುಮಂತೆ.
Hanumantha. ಯಾಕೆ Hanumantha?
Hanumantha ಯಾಕಂದ್ರೆ ಈಗ ಎಲ್ಲಾರು ಇದಾರೆ, ಎಲ್ಲಾ ಸೆಲೆಬ್ರಿಟಿಗಳೇ ಎಲ್ಲಾರು. ಬಡವ ಅಂದ್ರೆ ಒಬ್ನೇ ಕಾಣಿಸೋದು ಬಿಗ್ ಬಾಸ್ ಅಲ್ಲಿ. ಆತರ ಆಯ್ಕೆ ಮಾಡ್ಬೇಕಂತ ನಮ್ ಕಡೆಯಿಂದ ಒಪಿನಿಯನ್ ನಾವ್ ಹೇಳ್ತಾ ಇದೀವಿ. ಆತರ ಬಡವ್ರನ್ನ ಯಾರನ್ನ ಆಯ್ಕೆ ಮಾಡಿದ್ರೆ ಜನ ಜಾಸ್ತಿ ನೋಡ್ತಾರೆ, ಇನ್ನ ಇಂಪ್ರೂವ್ಮೆಂಟ್ ಆಗುತ್ತೆ ಬಿಗ್ ಬಾಸ್ ಕಡೆಯಿಂದ. ಬಿಗ್ ಬಾಸ್ ಇನ್ನ ಚೆನ್ನಾಗಿ ನಡೆಯುತ್ತೆ, ಎಲ್ಲ ಸೀಸನ್ ಚೆನ್ನಾಗಿ ನಡೆಯುತ್ತೆ ಅಂತ ನಮ್ ಕಡೆಯಿಂದ ಒಂದ್ ಅನಿಸಿಕೆ.
ಓಕೆ, ಗೇಮ್ಸ್ ಆಡೋದಾಗ್ಲಿ ಅವರು ಚೆನ್ನಾಗ್ ಆಡ್ತಾರ? ಅವರು ಬಿಟ್ಟು ಬೇರೆ ಅವರು ಆಡ್ತಾ ಇದ್ರ?
ಗೇಮ್ಸು ಆಡ್ತಾರೆ, ಆಮೇಲೆ ಮಾತಾಡೋ ಶೈಲಿ, ಆಮೇಲೆ ಎಲ್ಲರ ಹತ್ರ ಮಾತಾಡೋದು, ಆಮೇಲೆ ಆಟಗಳಲ್ಲೇ ಆಗ್ಲಿ ಎಲ್ಲದ್ರಲ್ಲೂ ಚೆನ್ನಾಗಿ ಅವನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ ಎಲ್ಲರಿಗಿಂತ ನಮ್ ಕಡೆಯಿಂದ.
ನಿಮ್ ಕಡೆಯಿಂದ. ಓಕೆ.
ನಮ್ಗೆ ರಜತ್.
ರಜತ್.
ಅವ್ರು ಬಂದು ಟಾಸ್ಕ್ ಅಂತ ಬಂದ್ಮೇಲೆ ಸಖತ್ತಾಗಿ ಆಡ್ತಾರೆ. ಬಟ್ ವಿನ್ನಿಂಗ್ಸ್ ಎಲ್ಲ ಸೂಪರ್ ಗೇಮ್ಸ್ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಚೆನ್ನಾಗ್ ಮಾಡ್ತಾರೆ, ಒಳ್ಳೆ ಆಂಕರ್ ಆಗಿ ತರ ಕೆಲಸ ಮಾಡ್ತಾರೆ. ಅಲ್ಲಿ ಒಳಗಡೆ ಸಖತ್ತಾಗಿದೆ. ಅವ್ರು ರಜತ್ ಅಂದ್ರೆ ಚೆನ್ನಾಗಿ ಇಷ್ಟ.
ಓಕೆ, ನಿಮ್ಗೆ ಯಾಕೆ?
ನಮ್ಗೆ ಹನುಮಂತದ್ದು ಮುಗ್ಧತೆ ಇಷ್ಟ, ಅವ್ನ್ ಮಾತಾಡೋ ಶೈಲಿ, ಹಾಡುಗಳು ತುಂಬಾ ಇಷ್ಟ.
ಇದರಲ್ಲಿ ಫಿಟ್ಟಿಂಗ್ ಮಾಸ್ಟರ್ ಯಾರು?
ಫಿಟ್ಟಿಂಗ್ ಮಾಸ್ಟರ್ ಅಂದ್ರೆ
ಮಂಜಣ್ಣ. ಮಂಜಣ್ಣ ಜಾಸ್ತಿ ಫಿಟ್ಟಿಂಗ್ ಮಾಸ್ಟರ್ ಮಂಜಣ್ಣ. ಹೌದು.
ಹಾ, ಮಂಜಣ್ಣ ಮಂಜಣ್ಣ.
ಹೌದು.
ಓಕೆ.
ಇನ್ನೊಬ್ರು ಇವ್ರು ಮಾತಾಡ್ತಾ ಇದ್ರೆ.
ನಿಮ್ಮ ಹೆಸರಣ್ಣ?
ರಾಬರ್ಟ್ ಅಂದ್ಬಿಟ್ಟು.
ಓಕೆ, ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಹಾ. ಫೇವರೇಟ್ ಕಂಟೆಸ್ಟ್ ಅಂದ್ರೆ ಅವರು ರುಕ್ಮಿಣಿ ಇದೆಯಲ್ಲ, ಅವ್ರ ಹೆಸರೇನ?
ಕುಂದಾಪುರ.
ಹಾ, ಕುಂದಾಪುರ. ಅವ್ರಂದ್ರೆ ನಮ್ಗೆ ಓಕೆ ಇಷ್ಟ ಇದೆ. ಅವ್ರ ಮೇಲೆ ನಮ್ಗೆ ಚೈತ್ರ ಕುಂದಾಪುರ ಅವ್ರ ಆಕ್ಟಿಂಗ್ ಎಲ್ಲ ಓಕೆ, ನಮ್ಗೆ ಇಷ್ಟ ಇದೆ. ಓಕೆ, ಅವ್ರು ಗೆಲ್ಬೋದು ಅನ್ಸುತ್ತೆ ಈ ಸರಿ ಬಿಗ್ ಬಾಸ್ ಅಲ್ಲಿ.
ಓವರ್ ಎಕೋ ಓವರ್ ಎಕೋ ಏನು.
ಜಾಸ್ತಿ ಓವರ್ ಎಕೋ ಇದೆ, ಜಾಸ್ತಿ ಓವರ್ ಬಿಲ್ಡಪ್ ಅವ್ರದ್ದು. ಆದ್ರೂ ಓಕೆ, ಟ್ರೈ ಮಾಡ್ಬೋದು.
ಓಕೆ, ನಿಮ್ ಪ್ರಕಾರ ಫಿಟ್ಟಿಂಗ್ ಮಾಸ್ಟರ್ ಯಾರು ಅದ್ರಲ್ಲಿ?
ಹಾ. ಮಂಜಣ್ಣ. ಇವರ ನಮ್ ಪಾರ್ಥ ನಮ್ ಪುಲಿ ಕೇಳಿದಂಗೆ ಅವನು ಮಂಜಣ್ಣ ಫಿಟ್ಟಿಂಗ್ ಮಾಸ್ಟರ್ ತುಂಬಾ ಅದ್ರಲ್ಲಿ.
ಓಕೆ, ನಿಮ್ಗೆ ಯಾರು ಗೆಲ್ಬೇಕು ಅನ್ಸ್ತಾ ಇದೆ?
ಹಾ. ನಮ್ಗೆ ಯಾರದ ಯಾರದ ರಜತ್.
ಇವ್ರ ಪ್ರಕಾರ Hanumantha ಅನ್ಸುತ್ತೆ.
ನಮ್ ಪ್ರಕಾರ ಹನುಮಂತು ಗೆದ್ರೆ ನೆಕ್ಸ್ಟ್ ಬರೋ ಸೀಸನ್ಗಳೆಲ್ಲ ಬಡವ್ರಿಗೆ ಆಯ್ಕೆ ಏನಾದ್ರು ಮಾಡಿ ಅವ್ರನ್ನೇನ ತಗೊಂಬಂದ್ರೆ ಬಿಗ್ ಬಾಸ್ ಇನ್ನ ಚೆನ್ನಾಗಿ ನಡೆಯುತ್ತೆ ಅಂತ ನಮ್ಮ ಆಯ್ಕೆ. ಏನಂದ್ರೆ ಯಾಕಂದ್ರೆ ಎಲ್ಲ ಸೆಲೆಬ್ರಿಟಿಗಳನ್ನೇ ಹಾಕೊಳ್ತಾ ಇದ್ದಾರೆ. ಕೆಲವ್ರಿಗೆ ಎಂತೆಂತ ಬಡವ್ರು ಇದಾರೆ, ಎಂತೆಂತ ಸೆಲೆಬ್ರಿಟಿಗಳಿಗಿನ್ನ ಎಂತೆಂತವ್ರು ಬೆಳಿಬೇಕಂತ ಇದಾರೆ, ಎಂತೆಂತ ಪ್ಲೇ ಇದ್ರಲ್ಲಿ ಇದಾರೆ, ಅವ್ರನ್ನೆಲ್ಲ ತಗೊಂಬಂದ್ರೆ ನೆಕ್ಸ್ಟ್ ಫ್ಯೂಚರ್ಗೆ ಒಳ್ಳೆ ಇನ್ನ ಬಿಗ್ ಬಾಸ್ ಚೆನ್ನಾಗಿ ಎಲ್ಲ ಜನಗಳೆಲ್ಲ ನೋಡ್ತಾರೆ ಅಂತ ನಮ್ ಕಡೆಯಿಂದ ಒಂದ್ ಮಾತು.
ಓಕೆ, ಫೇಕ್ ಯಾರು ಆಡ್ತಾ ಇದಾರೆ?
ಫೇಕು ಭವ್ಯ.
ಭವ್ಯ. ಭವ್ಯ ಜಾಸ್ತಿ.
ಜಾಸ್ತಿ ಭವ್ಯನೇ. ಭವ್ಯನೇ ಫೇಕ್ ಆಡ್ತಾ ಇರೋದು ಭವ್ಯನೇ.
ಭವ್ಯ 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 ಫೇಕ್ ಭವ್ಯ.
ಅವ್ರು ಈ ವಾರ ಆಚೆ ಬಂದ್ಬಿಡ್ಬೇಕು, ಅವ್ರ ಒಳಗೆ ಇದ್ದು ಏನು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಹೌದು.
ಒಂಥರ ನೆರಳಲ್ಲ ಆಟ ಆಡ್ದಂಗ್ ಆಟ ಆಡ್ತಾರೆ ಭವ್ಯ. ಯಾವಾಗೂ ಒಬ್ರು ಸಹಾಯದಿಂದಾನೇ ಆಟ ಆಡ್ತಾ ಇದಾರೆ ಅವರು.
Okay
ಅವರೇ ಬಂದು ಇಂಡಿವಿಜುವಲ್ ಆಗಿ ಯಾವಾಗೂ ಆಡ್ತಾ ಇಲ್ಲ.
okay okay, top 3 contestants ಯಾರು ಇರ್ಬೋದು?
ಹನುಮಂತು,
ರಜತ್.
ರಜತ್ ಅಂಡ್ ಹನುಮಂತು.
ನಮ್ ಕಡೆಯಿಂದ ಹನುಮಂತು ಪಕ್ಕ. ಹನುಮಂತು.
ನಮ್ ಕಡೆಯಿಂದ ಹನುಮಂತು. ಪ್ಲಸ್ ಮೊನ್ನೆ ಕಂಡೀಷನ್ ನಮ್ಗೆ ಗೊತ್ತಿರಂಗೆ ಚೈತ್ರ ಬರ್ಬೋದು ಮೇ ಬಿ.
ಕೆಲವೊಬ್ರು ಚೈತ್ರ ಅವರು ಡಬಲ್ ಗೇಮ್ ಆಡ್ತಾ ಇದ್ರಂತ ಹೇಳ್ತಾರೆ ಕೆಲವೊಬ್ರು, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಬಟ್ ಆ ಜನ ಏನ್ ನೋಡಿರ್ತಾರೆ, ನಾವು ಬಿಗ್ ಬಾಸ್ ಅಷ್ಟು ನೋಡಲ್ಲ, ಏನು ನಮ್ಗೆ ಇಲ್ಲಿ ವರ್ಕ್ ಅಲ್ಲೇ ಇರ್ತಾರೆ. ಬಟ್ ಆಮೇಲೆ ಈವ್ನಿಂಗ್ ಹೋಗಿ ಟೈಮ್ ಪಾಸ್ ಮಕ್ಳ ಜೊತೆ ಆಟ ಆಡ್ತಾರೆ. ಸೊ ನೋಡಿದಾಗೆಲ್ಲ ನಮ್ಗೆ ಅನ್ಸೋದು ಡಬಲ್ ಗೇಮ್ ಜಾಸ್ತಿ ಬಂದ್ ಭವ್ಯನೇ, ಭವ್ಯ ಪ್ಲಸ್ ಅಂಡ್ ಚೈತ್ರ ಕುಂದಾಪುರ ಅವರು.
ಹೌದು, ನಮ್ ಕಡೆಯಿಂದ ಅದೇ.
ಅಷ್ಟೇ.
ನಮ್ ಟಾಪ್ 3 ಕಂಟೆಸ್ಟ್ ಬಂದು ಹನುಮಂತ ಅದ್ರಲ್ಲಿ ನಂಬರ್ 1 ಕಂಟೆಂಡರ್ ಇದ್ದಾರೆ. ಅವ್ರು ಬಿಟ್ರೆ ಇವ್ರು ಯಾರು ಹೇಳಿದ್ರಲ್ಲ, ಮಂಜಣ್ಣ, ಇನ್ನೊಬ್ರು
ಮಂಜಣ್ಣ.
ರಜತ್.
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 ಓಕೆ, ಜಗದೀಶ್ ಅವರು ಎಲಿಮಿನೇಟ್ ಆಗಿದ್ದಾರೆ, ಬಟ್ ಅವ್ರು ಇದ್ರೆ ಚೆನ್ನಾಗಿತ್ತ, ಹೋಗಿರೋದು ಚೆನ್ನಾಗಿದೆ?
ಟಾಪ್ 3 ಅಲ್ಲಿ. ಹೌದು.
ಇಲ್ಲ, ಅವ್ರದ್ದು
ಹೋಗಿರೋದೇ ಚೆನ್ನಾಗಿದೆ, ಹೋಗಿರೋದೇ. ಅವ್ರದ್ದೇನು ಆಟ ಏನು ಅಷ್ಟೊಂದು ನೋಡೇ ಇಲ್ಲ ನಾವು.
ಆಟದಲ್ಲಿ ಏನು ಆ ತರ ಇದಿಲ್ಲ, ಅಷ್ಟೇನು ಅವರು ತೋರ್ಸಿಲ್ಲ ಆಟದಲ್ಲಿ. ಅವರು ಎಲಿಮಿನೇಟ್ ಆಗೋದೇ ಒಳ್ಳೇದು ನಮ್ ಕಡೆಯಿಂದ.
ಒಳ್ಳೇದಂತೆ.
ಹೌದು ಹೌದು.
ಓಕೆ, ಅವ್ರ ಮಾತುಗಳಾಗ್ಲಿ ಸ್ವಲ್ಪ ಖಡಕ್ ಆಗಿ ಇರುತ್ತವೆ.
ಖಡಕ್ ಆಗಿ ಮಾತಾಡೋದು ಒಂದೇ ಅಲ್ಲ, ಅದೇ ತರ ಎಲ್ಲದ್ರಲ್ಲೂ ತೋರ್ಸ್ಬೇಕು. ಒಂದೇ ಮಾತಲ್ಲೇ ಗೆಲ್ಲೋದು ಚೆನ್ನಾಗಿರಲ್ಲ, ಆಟದಲ್ಲೂ ತೋರ್ಸ್ಬೇಕು. ಅದೇ ತರನೇ ಎಲ್ಲರ ಹತ್ರನು ಮಿಂಗಲ್ ಆಗಿ ಇರ್ಬೇಕು.
ಓಕೆ.